ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama. ನಾನು Mumthas ಅಬ್ದುಲ್ ನೆಲ್ಯಡ್ಕ. ವೀಕ್ಷಕರೇ, ಒಂದು ಸತ್ಯ ಘಟನೆ ಮೇಲೆ ಬೇಸ್ ಆಗಿರುವಂತಹ ಒಂದು ಕಾಲ್ಪನಿಕ ಕಥೆಯನ್ನ ನಿಮಗೆ ಹೇಳ್ತೀನಿ. ಬೆಂಗಳೂರಿನ ಬೆನ್ಸನ್ ಟೌನ್ ನಲ್ಲಿ ಪ್ರಕಾಶ್ ರಾಜ್ ಅನ್ನುವಂಥ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ಒಂದು ರಾತ್ರಿ ಆತ ಒಬ್ಬನೇ ಕೂತು ಪಾರ್ಟಿಯನ್ನ ಮಾಡ್ತಾನೆ. ಫುಲ್ ಬಾಟಲ್ ಮದ್ಯಪಾನವನ್ನು ಮಾಡ್ತಾನೆ. ಕುಡ್ದ ಮೇಲೆ ಊಟ ಮಾಡಿ ಮಲ್ಕೊಳ್ಳೋ ಬದಲು ರಾತ್ರಿ ಬೈಕ್ ತಗೊಂಡು ನೈಟ್ ರೈಡ್ ಹೋಗ್ತಾನೆ. ಹಾಗೆ ಹೋದವನು ಒಂದು ರೋಡ್ ಡಿವೈಡರ್ಗೆ ಡಿಕ್ಕಿ ಹೊಡೆದು ಬಿದ್ದು ಹೋಗ್ತಾನೆ. ಗಾಯಗಳಾಗತ್ವೆ, ಆಸ್ಪತ್ರೆಗೆ ಸೇರಿಸಲಾಗತ್ತೆ. ಎಂಕ್ವೈರಿ ಮಾಡಿದಾಗ ಅವನು ಕುಡ್ದಿರುವಂಥದ್ದು ಕೇರಳದ vayanad ಇನಿಂದ ಖರೀದಿ ಮಾಡಿರುವಂತಹ ಮದ್ಯ ಅಂತ ಗೊತ್ತಾಗತ್ತೆ. ಹಾಗೆ ಅವನ ಗಾಡಿ ಡಾಕ್ಯುಮೆಂಟ್ ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಅದು telangana ದಿಂದ ಖರೀದಿ ಮಾಡಿರೋದು ಅಂತ. ಅದೇ ರೀತಿ ಈ ರೋಡ್ ಡಿವೈಡರ್ ನಿರ್ಮಾಣ ಮಾಡೋದಕ್ಕೆ ಬಂದಿದ್ದಂತಹ ಕೆಲಸಗಾರರು ಯಾರು ಅಂತ ಚೆಕ್ ಮಾಡಿದ್ರೆ ಅವ್ರು ತಮಿಳ್ನಾಡಿಂದ ಬಂದಿರ್ತಾರೆ. ತಕ್ಷಣ ಕರ್ನಾಟಕ ಸರ್ಕಾರ ಈ ಮೂರು ರಾಜ್ಯಗಳಿಗೆ ಸಂಬಂಧಪಟ್ಟಿರುವಂತಹ ಕೇಸ್, ಹಾಗಾಗಿ ಇದರಲ್ಲಿ ಇವರೆಲ್ಲರೂ ಕೂಡ ಪರಿಹಾರವನ್ನು ಕೊಡಬೇಕು ಅಂತ ಮೂರೂ ರಾಜ್ಯಕ್ಕೆ ಒಂದು ಫೋನ್ ಅನ್ನು ಮಾಡ್ತಾರೆ. ಆ ಕಡೆಯಿಂದ rahulgandhi 15 ಲಕ್ಷವನ್ನ ಕಳಿಸ್ತಾರೆ. ಈ ಕಡೆ ತಮಿಳುನಾಡಿಂದ ಸ್ಟಾಲಿನ್ ಕೂಡ 15 ಲಕ್ಷವನ್ನು ಕಳಿಸ್ತಾರೆ. ಇನ್ನು ಈ ಕಡೆ telangana ದಿಂದ ಸಿಎಂ ರೇವಂತ್ ರೆಡ್ಡಿ 15 ಲಕ್ಷವನ್ನು ಕಳಿಸ್ಬಿಡ್ತಾರೆ. ಇವರೆಲ್ಲರಿಗಿಂತ ಮೊದಲು ಕರ್ನಾಟಕ ಕೂಡ ಒಂದು 10 ಲಕ್ಷವನ್ನು ಕೊಟ್ಟು ಬಿಡುತ್ತೆ. ಯಾಕಂದ್ರೆ ಘಟನೆ ನಡೆದಿರುವಂಥ ಕರ್ನಾಟಕದಲ್ಲಿ ಅಲ್ವಾ, ಅದಕ್ಕೋಸ್ಕರ ಒಟ್ಟು ಬಡಪಾಯಿ ಪ್ರಕಾಶ ರಾಜ ಅನ್ನುವಂತಹ ಕುಡುಕಂಗೆ 55 ಲಕ್ಷ ಪರಿಹಾರ ಸಿಕ್ಕಬಿಡುತ್ತೆ. ಎಷ್ಟ್ ಚಂದ ಇದೆ ಅಲ್ವಾ ಈ ಕಥೆ. congress ಸರ್ಕಾರ ಇದ್ರೆ, congress ಸಂಸದರಿದ್ರೆ ಇವೆಲ್ಲವೂ ಸಾಧ್ಯ. ದೇವರಂತ ವ್ಯಕ್ತಿಗಳವರು. ವೀಕ್ಷಕರೇ, ಮೇಲೆ ಹೇಳಿರುವಂತ ಕಥೆ ಒಂದಿನ ನಿಜವಾಗ್ಲೂ ನಡೆದ್ರು ಕೂಡ ನೀವು ಆಶ್ಚರ್ಯ ಪಡಬೇಡಿ. ಯಾಕಂದ್ರೆ ಕೇರಳದಲ್ಲಿ ಆನೆ ದಾಳಿಗೆ ಒಳಗಾಗಿ ಪ್ರಾಣವನ್ನ ಕಳ್ಕೊಂಡಂತಹ ಅಜೀಶ್ ಅನ್ನುವಂತಹ ಯುವಕನ ಕುಟುಂಬಕ್ಕೆ ಕರ್ನಾಟಕದಿಂದ 15 ಲಕ್ಷ ಪರಿಹಾರ ನೀಡಲಾಗತ್ತೆ ಅಂತಂದ್ರೆ ರಾಜಕೀಯ ಓಲೈಕೆಗೆ, ಗುಲಾಮಗಿರಿಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬಹುಶಃ ಎಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯ ಇಲ್ಲ. rahulgandhi ಯ ಕ್ಷೇತ್ರದಲ್ಲಿ ಫೆಬ್ರವರಿ 10ರಂದು ಆನೆ ತುಳಿತದಿಂದ ಒಬ್ಬ ವ್ಯಕ್ತಿಯ ಸಾವಾಗತ್ತೆ. 2019ರಲ್ಲಿ ಚುನಾವಣೆ ಗೆದ್ದು ದೆಹಲಿಗೆ ಹೋದ ಮೇಲೆ rahulgandhi vayanad ಇಗೆ ಎಷ್ಟು ಸಲ ಬಂದಿದ್ದಾರೋ ಗೊತ್ತಿಲ್ಲ. ಆದ್ರೆ ಈಗ ಎಲೆಕ್ಷನ್ ಹತ್ರ ಇರೋದ್ರಿಂದ rahulgandhi ಭಾರತ ಜೋಡೋ ಯಾತ್ರೆಯನ್ನ ಅಲ್ಲೇ ಬಿಟ್ಟು vayanad ಇಗೆ ಬಂದು ಬಿಡ್ತಾರೆ. ಇವ್ರು ಬರೋ ಹೊತ್ತಿಗೆ kerala ಸರ್ಕಾರ ಆಗ್ಲೇ 10 ಲಕ್ಷ ಪರಿಹಾರವನ್ನು ಕೊಟ್ಟಾಗಿರತ್ತೆ.
ಆದ್ರೆ rahulgandhi ತಮ್ಮ ರಾಜ್ಯದಲ್ಲಾಗಿರುವಂತಹ ಘಟನೆಗೆ ಕರ್ನಾಟಕದ ಅರಣ್ಯ ಮಂತ್ರಿಗೆ 15 ಲಕ್ಷ ಪರಿಹಾರ ಹಣವನ್ನ ಕಳಿಸಿ ಅಂತ ಆರ್ಡರ್ ಅನ್ನ ಮಾಡ್ತಾರೆ. rahulgandhi ಹೇಳಿದ್ರೆ ಮೀರೋಕಾಗತ್ತೆ? ಎರಡೇ ಎರಡು ದಿನದಲ್ಲಿ 15 ಲಕ್ಷ ಕಳಿಸ್ಬಿಡುತ್ತೆ congress ಸರ್ಕಾರ. ಎಲ್ಲಿಯ congress ಸರ್ಕಾರ? ಕರ್ನಾಟಕದ congress ಸರ್ಕಾರ. ದೇಶದ ಟ್ಯಾಕ್ಸ್ ವಿಚಾರಕ್ಕೆ ಬಂದಾಗ ಪ್ರತ್ಯೇಕ ರಾಜ್ಯವನ್ನ ಕೇಳುವಂತಹ congress ಈಗ ಕೇರಳದಲ್ಲಿ ನಡೆದಿರುವಂತಹ ಘಟನೆಗೆ ಇಲ್ಲಿಂದ ಪರಿಹಾರವನ್ನ ಕಳಿಸುತ್ತೆ. eshwarkhandre ಅವರು ಮಾನವೀಯತೆಯ ಪಾಠವನ್ನ ಬೇರೆ ಮಾಡ್ತಾರೆ. ಮಾನವೀಯತೆಯಿಂದಾನೇ ಅಲ್ವಾ ಈ congress ಸರ್ಕಾರ ತಮಿಳುನಾಡಿಗೆ TMC ಗಟ್ಲೆ ನೀರನ್ನ ಕಳಿಸಿ ರಾಜ್ಯವನ್ನ ಬರಡು ಮಾಡ್ತಾ ಇರುವಂತದ್ದು? ಎಲ್ಲಿಂದ ಬಂದ್ಬಿಡ್ತು ಈ ಮಾನವೀಯತೆ? rahulgandhi ಆರ್ಡರ್ ಕಿವಿಗೆ ಬಿದ್ದ ಕೂಡಲೇ ಮಾನವೀಯತೆ ಅನ್ನುವಂಥದ್ದು ಜಾಗೃತವಾಗಿಬಿಡ್ತಾ? ವೀರ ಯೋಧ pranjal ಅವರು ಹುತಾತ್ಮರಾದಾಗ ಪರಿಹಾರವನ್ನ ಕೊಡೋದಕ್ಕೆ ಎಷ್ಟು ದಿನ ತಗೊಂಡ್ರಿ ಸಿದ್ದರಾಮಯ್ಯನವರೇ? ಯಾವ pranjal, ಏನು ಪರಿಹಾರ ಅಂತ ಉಡಾಫೆ ಮಾತನಾಡಿದ್ರಿ, ನೆನಪಿದ್ಯಾ? ಇವತ್ತು ಮಾತ್ರ ಹೇಗೆ ಕೇವಲ ಎರಡೇ ಎರಡು ದಿನಗಳಲ್ಲಿ ಚೆಕ್ ಕಳಿಸೋದಕ್ಕೆ ಸಾಧ್ಯ ಆಗಿದ್ದು? ಅದು ಕೇರಳದಲ್ಲಿ ನಡೆದಿರುವಂತಹ ಘಟನೆಗೆ. ಇನ್ನೂ ಒಂದು ಪ್ರಶ್ನೆನ ಕೇಳ್ತೀನಿ, ಕರ್ನಾಟಕದ ಆನೆ ಅಂತ ಅಷ್ಟು ಬೇಗ ಹೇಗೆ ಇನ್ವೆಸ್ಟಿಗೇಟ್ ಮಾಡಿ ತಿಳ್ಕೊಂಡ್ಬಿಟ್ರಿ ಅಂತ? ಇನ್ಫ್ಯಾಕ್ಟ್ ಅದು ಕರ್ನಾಟಕದ ಆನೆ ಅನ್ನುವಂಥ ಒಂದೇ ಒಂದು ಕಾರಣವನ್ನ ಇಟ್ಕೊಂಡು, ಆ ಒಂದೇ ಒಂದು ವಾದವನ್ನ ಇಟ್ಕೊಂಡು rahulgandhi ನಿಮ್ಮ ಹತ್ರ ಹಣ ಕೇಳಿರುವಂಥದ್ದು ಅಲ್ಲ. ಆದರೆ ನಾಳೆ ಪ್ರಶ್ನೆ ಬರಬಹುದು ಅಂತ ಮೊದಲೇ ಆಂಟಿಸಿಪೇಟರಿ ಬೇಲ್ ರೆಡಿ ಮಾಡ್ಕೊಂಡ್ ಬಿಟ್ರಿ ಅಲ್ವಾ? eshwarkhandre ಸಾಹೇಬ್ರೆ, ಎಲ್ಲೆಲ್ಲಿಂದಲೋ ಪಕ್ಷಿಗಳು ಹಾರ್ಕೊಂಡು ಬರುತ್ತವೆ, ಬೆಳೆಗಳನ್ನ ನಾಶ ಮಾಡಿ ಹೋಗುತ್ತವೆ. ಯಾವ ರಾಜ್ಯದ ಪಕ್ಷಿ ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ತೀರಾ? ಆ ರಾಜ್ಯದಿಂದನೋ ಅಥವಾ ಆ ದೇಶದಿಂದನೋ ಪರಿಹಾರವನ್ನ ಕೇಳೋದಕ್ಕೆ ಸಾಧ್ಯ ಇದೆಯಾ ನಿಮಗೆ? ಕರ್ನಾಟಕದಲ್ಲೇ ನೋಡಿದ್ರೆ ಚಿರತೆ ದಾಳಿ, ಹುಲಿ ದಾಳಿ ಇವೆಲ್ಲವೂ ಕೂಡ ಸಾಕಷ್ಟು ಸಲ ನಡೆದಿದೆ. ಇಂಥ ದಾಳಿ ಆದಾಗ ಯಾವ ರಾಜ್ಯದ ಚಿರತೆ ಇದು ಅಂತ ಕೇಳಿ ಆ ರಾಜ್ಯದಿಂದ ಪರಿಹಾರವನ್ನು ಕೊಡಿಸಿರುವಂತಹ ಉದಾಹರಣೆ ಇದೆಯಾ? ಕೇರಳದ ಗಡಿಭಾಗದಲ್ಲಿರುವಂತಹ ಕರ್ನಾಟಕದ ಗದ್ದೆ ತೋಟಗಳಿಗೆ ಕೇರಳದ ಆನೆಗಳು, ಕಾಡು ಪ್ರಾಣಿಗಳು ದಾಳಿಯನ್ನ ಮಾಡಿ ಬೆಳೆ ನಾಶ ಮಾಡುವಂಥದ್ದು ಸರ್ವೇ ಸಾಮಾನ್ಯ. ಎಷ್ಟು ಸಲ kerala ಸರ್ಕಾರ ಕರ್ನಾಟಕದ ರೈತರಿಗೆ ಪರಿಹಾರವನ್ನ ಕೊಟ್ಟಿದೆ?
ಜಾಸ್ತಿ ಮಳೆಯಾಗಿ cauvery ಉಕ್ಕಿ ಹರಿಯಿತು ಅಂತ ಅಂದುಕೊಳ್ಳಿ. ತಮಿಳ್ನಾಡಲ್ಲಿ ನೆರೆ ಬಂದ್ರೆ, ಪ್ರವಾಹ ಉಕ್ಕಿದ್ರೆ cauvery ಹುಟ್ಟಿರೋದು ಕರ್ನಾಟಕದಲ್ಲಿ, ಹಾಗಾಗಿ ಕರ್ನಾಟಕದ್ದೇ ತಪ್ಪು, ಕರ್ನಾಟಕ ಪರಿಹಾರ ಕೊಡಬೇಕು ಅಂತ ಕೇಳಬಹುದಾ? ಸದ್ಯಕ್ಕೆ ಇಂಡಿಯಾ ಅಲಯನ್ಸ್ ಇರೋದ್ರಿಂದ ಬಹುಶಃ ಅವ್ರು ಕೇಳಿದ್ರೆ ಈಗ ನೀವು ಕೊಟ್ಟರು ಕೊಡಬಹುದೇನೋ, ಗೊತ್ತಿಲ್ಲ. ಕರ್ನಾಟಕದ ರೈತರಿಗೆ, ಸಂತ್ರಸ್ತರಿಗೆ ಒಂದೊಂದು ಪರಿಹಾರ ಹಣಕ್ಕೆ ತಿಂಗಳುಗಟ್ಲೆ, ತಿಂಗಳುಗಟ್ಲೆ ಬಿಡಿ, ವರ್ಷಗಟ್ಲೆ ಅಲ್ದಾಡಿಸುವಂತಹ ನೀವು rahulgandhi ಹೇಳಿದ್ರು ಅಂತ ಎರಡೇ ಎರಡು ದಿನದಲ್ಲಿ ಚೆಕ್ ಕಳಿಸ್ತೀರಿ ಅಂತ ಅಂದ್ರೆ ಈ ಸರ್ಕಾರ ರಾಜ್ಯದ ಜನರಿಗೆ ಸೇರಿದ್ದಲ್ಲ, ಇದು rahulgandhiಗೆ ಸೇರಿದ್ದು ಅಂತ ಅನ್ನಿಸ್ತಾ ಇದೆ. ಇಂತಹ ಬೂಟ್ ಲಿಕ್ಕಿಂಗ್ ಕೆಲಸ ಮಾಡುವಂತಹ ನೀವು ಯಾವ ಮುಖವನ್ನ ಇಟ್ಕೊಂಡು ನನ್ನ ತೆರಿಗೆ ನನ್ನ ಹಕ್ಕು ಅಂತ ಮಾತಾಡ್ತೀರಿ? ಯಾವ ಮುಖವನ್ನ ಇಟ್ಕೊಂಡು ಪ್ರತ್ಯೇಕ ರಾಜ್ಯವನ್ನ ಕೇಳ್ತೀರಿ? ಕರ್ನಾಟಕದಿಂದ ಪರಿಹಾರವನ್ನ ಕೇಳೋದಕ್ಕೆ rahulgandhiಗೆ ಯಾವ ಹಕ್ಕಿದೆ? ಮಧ್ಯವರ್ತಿ ಕೆಲಸವನ್ನ ಮಾಡೋದಕ್ಕೆ ಈ kcvenugopal ಯಾರು? ಇನ್ನು 2 ದಿನಗಳಲ್ಲಿ ಹಣ ಕಳಿಸೋದಲ್ಲದೆ ನಿಮ್ಮ ಮಾತನ್ನ ಚಾಚೂ ತಪ್ಪದೆ ಪಾಲಿಸಿದೀವಿ ಅಂತ ಲೆಟರ್ ಬರೆದು ಓಲೈಸ್ತೀರಲ್ಲ, ನಾಚಿಕೆ ಆಗಲ್ವಾ? ಆ ಪತ್ರದ ಕಾಪಿಯನ್ನ congress ಪಕ್ಷದ ಪದಾಧಿಕಾರಿಗಳಿಗೆ ಕಳಿಸ್ತೀರಲ್ಲ, ನೀವು ಮಾಡ್ತಿರುವಂತದ್ದು ಸರ್ಕಾರದ ಕೆಲಸನ ಅಥವಾ congress ಪಕ್ಷದ ಕೆಲಸನ? ನಿಮಗೆ rahulgandhiಯನ್ನು ಓಲೈಸುವಂತಹ ಹಪಾಹಪಿ ಇದ್ರೆ ನಿಮ್ಮ ಪರ್ಸನಲ್ ಪಾಕೆಟ್ನಿಂದ 15 ಲಕ್ಷವನ್ನ ಕಳಿಸಬೇಕಾದ್ರೆ ಅಥವಾ ನಿಮ್ಮ ಪಾರ್ಟಿ ಫಂಡ್ನಿಂದ ಕಳಿಸ್ಕೊಡಿಯಲ್ಲ. ಅತ್ತೆ ದುಡ್ಡನ್ನ ಅಳಿಯಂಗೆ ದಾನ ಮಾಡೋದಕ್ಕೆ ಮಧ್ಯದಲ್ಲಿರುವಂತಹ ನೀವ್ಯಾರು ಅಂತ? ಇಲ್ಲಿರುವಂತಹ ಪ್ರಜೆಗಳು ದುಡ್ಡನ್ನ ಪ್ರಿಂಟ್ ಮಾಡಲ್ಲ ಸ್ವಾಮಿ, ದುಡಿದು ಟ್ಯಾಕ್ಸ್ ಅನ್ನ ಕಟ್ಟಿ ಬದುಕ್ತಾ ಇದ್ದಾರೆ. ನಿಮ್ಮ ಗ್ಯಾರಂಟಿಗಳ ಶೋಕಿಗೆ ಈಗಾಗಲೇ ಬೆಲೆಗಳು ಬೆಟ್ಟ ಹತ್ತಿ ಕೂತ್ಕೊಂಡ್ಬಿಟ್ಟಿದೆ. ಅದರ ಮಧ್ಯೆ ನಿಮ್ಮ ನಾಯಕನ ಓಲೈಕೆಗೆ ನಮ್ಮ ಹಣವನ್ನ ಪೋಲು ಮಾಡಬೇಡಿ. ಮೊದಲು ಕರ್ನಾಟಕದ ಆ ಆನೆಯನ್ನ ವಾಪಸ್ ರಾಜ್ಯದ ಅಭಯಾರಣ್ಯದಲ್ಲಿ ರಕ್ಷಿಸ್ಕೊಳ್ಳಿ. ಮತ್ತೆ ಮತ್ತೆ ಪುಂಡಾಟಿಕೆ ಮಾಡೋದಕ್ಕೆ ಬಿಡಬೇಡಿ. ನೀವು ಕೇರ್ಲೆಸ್ ಆಗಿ ಆನೆಗಳನ್ನ ಪಕ್ಕದ ರಾಜ್ಯವನ್ನ ನುಗ್ಗೋದಕ್ಕೆ ಬಿಡೋದು ಸಾಕು, ಅದಕ್ಕೆ ಪರಿಹಾರವನ್ನ ಕೊಡೋದು ಸಾಕು. ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.